ಬೆಣ್ಣೆ ಹಾಕ್ತೀನಿ. ನೋಡಿ, ಮಿನಿ ಮಸಾಲದೋಸೆ ಮಾಡಲಿಕ್ಕೆ ನಾನು ಎರಡು ಲೋಟ ಅಕ್ಕಿ ತಗೊಳ್ತೇನೆ ತಗೊಳ್ತಾ ಇದ್ದೀನಿ. ಕರೆಕ್ಟ್ ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ ನಾನು. ಎರಡು ಲೋಟದಷ್ಟು ಅಕ್ಕಿ ತಗೊಳ್ತಾ ಇದ್ದೀನಿ. ಒಂದು ಕಾಲು ಲೋಟ ಲೋಟದಷ್ಟು ಉದ್ದಿನಬೇಳೆ, ಇದು ಕಾಲು ಲೋಟದಷ್ಟಿದೆ ಉದ್ದಿನಬೇಳೆ. ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಕಾಲು ಲೋಟದಷ್ಟು ಕಡಲೆಬೇಳೆ. ಎಷ್ಟು ಉದ್ದಿನಬೇಳೆ ತಗೊಂಡಿದ್ದೀನಿ ನೋಡಿ, ಅಷ್ಟೇ ಕಡಲೆಬೇಳೆ. ಆಮೇಲೆ ಕಾಲು ಲೋಟದಷ್ಟು ತೊಗರಿಬೇಳೆ. ಮೆಜರ್ಮೆಂಟ್ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮತ್ತು ಒಂದು ಲೋಟದಷ್ಟು ದಪ್ಪ ಅವಲಕ್ಕಿ ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಒಟ್ಟಿಗೆ ಹಾಕಿ ತೊಳೆದು ಒಂದು ಮೂರು ಗಂಟೆ ನೆನೆ ಹಾಕ್ತೀನಿ. ಇನ್ನು ಮೂರು ಗಂಟೆ ನೆನೀಲಿ. ಈಗ ಮೂರು ಗಂಟೆ ಆಗಿದೆ. ಈಗ ಒಳ್ಳೆ ರೀತಿ ನೆಂದಿದೆ ನೋಡಿ. ಈಗ ಮಿಕ್ಸಿ ಮಾಡ್ಕೊಳ್ತೀನಿ ಇದನ್ನು. ಇನ್ನೇನು ಹಾಕಬೇಕಾಗಿಲ್ಲ ಇದಕ್ಕೆ, ನಾವೆಲ್ಲ ನೆನೆ ಹಾಕಿದ್ದೀವಿ. ಅವಲಕ್ಕಿ ಕೂಡ ಒಟ್ಟಿಗೆ ನೆನೆ ಹಾಕಿದ್ದು. ಇದನ್ನೀಗ ಮಿಕ್ಸಿ ಮಾಡ್ಕೊಳ್ತೀನಿ. ನುಣ್ಣಗೆ ರುಬ್ಕೊಳ್ಳು. ಎರಡು ಟ್ರಿಪ್ ಮಾಡ್ಕೊಳ್ತೀನಿ, ನುಣ್ಣಗೆ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ನೋಡಿ, ರುಬ್ಬಿಯಾಗಿದೆ. ಇನ್ನೊಂದು ಟ್ರಿಪ್ಪು ರುಬ್ಕೊಳ್ತೀನಿ. ನೋಡಿ, ಎರಡು ಟ್ರಿಪ್ ಎರಡು ಟ್ರಿಪ್ಪು ರುಬ್ಬಿ ಆಗಿದೆ. ಇದನ್ನೇನು ಕಲಸಿ ಇಡ್ತಾ ಇಲ್ಲ ನಾನು. ನೋಡಿ, ರುಬ್ಬಿ ಆಗಿದೆ. ಈಗ ಇದಕ್ಕೆ ಉಪ್ಪು ಹಾಕ್ತಾ ಇಲ್ಲ ನಾನು, ಏನಿಲ್ಲ, ಹಾಗೆ ಇಡ್ತೀನಿ. ಈಗ ರಾತ್ರಿ ರುಬ್ಬಿದ್ದೀನಿ ನಾನು, ಬೆಳಿಗ್ಗೆ ದೋಸೆ ಹಾಕಲಿಕ್ಕೆ. ಅದರಿಂದ ಒಂದು ಎಂಟು ಗಂಟೆ ಇರಲಿ, ಮುಚ್ಚಿಡ್ತೀನಿ. ನೋಡಿ, ಒಳ್ಳೆ ರೀತಿ ಉಬ್ಬಿ ಬಂದಿದೆ. ಈಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಕಾಲು ಲೋಟದಷ್ಟು ಅಕ್ಕಿ ಹಿಟ್ಟು, ಆಮೇಲೆ ಒಂದು ಕಾಲು ಲೋಟದಷ್ಟು ಬಾಂಬೆ ರವೆ, ಇದು ಬಾಂಬೆ ರವೆ. ಈಗ ಇದನ್ನು ಒಳ್ಳೆ ರೀತಿ ತಿರುಗಿಸ್ಕೊಳ್ಳು, ಗಂಟಾಗಬಾರ್ದು, ಒಳ್ಳೆ ರೀತಿ ಮಿಕ್ಸ್ ಆಗಬೇಕಿದು ಇದ್ರ ಜೊತೆ. ಒಳ್ಳೆ ರೀತಿ ಉಬ್ಬಿ ಬಂದಿದೆ ನೋಡಿ.
ಹಿಟ್ಟು ಹದನೂ ಇದೇ ಥರ ಇರಬೇಕು, ತುಂಬ ದಪ್ಪನೂ ಇರಬಾರ್ದು. ಇದು ಕರೆಕ್ಟ್ ಇದೆ, ಇದೇ ಥರ ಇರಬೇಕು. ಈಗ ಒಂದೆರಡು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಇದನ್ನು ಕಲಸಿಟ್ಕೊಳ್ಳು. ಈಗ ಅದಕ್ಕೆ ಚಟ್ನಿ ಮಾಡ್ಕೊಳ್ಳುವ. ಒಂದು ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ, ಹಸಿಮೆಣಸು, ಸ್ವಲ್ಪ ತೆಂಗಿನ ತುರಿ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು. ಇದಿಷ್ಟು ಹಾಕ್ಕೊಂಡು ಈಗ ಬಿಳಿ ಚಟ್ನಿಗೆ ರುಬ್ಕೊಳ್ತೀನಿ. ನೋಡಿ, ಚಟ್ನಿ ರೆಡಿ ಆಯಿತು. ಈಗ ಕೆಂಪು ಚಟ್ನಿಗೆ ರೆಡಿ ಮಾಡ್ತೀನಿ. ನೋಡಿ, ಒಂದು ಸ್ವಲ್ಪ ಒಣಮೆಣಸು, ಒಂದು ಎಂಟು ಒಣಮೆಣಸು ಹಾಕಿದ್ದೀನಿ. ಒಂದು ಎರಡು ಈರುಳ್ಳಿನ ಕಟ್ ಮಾಡಿದ್ದೀನಿ. ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸಣ್ಣ ನೆಲ್ಲಿ ಗಾತ್ರದಷ್ಟು ಹುಣಸೆಹಣ್ಣು ನೀ ನೀರಲ್ಲಿ ನೆನೆ ಹಾಕಿದ್ದೆ, ಅದನ್ನು ಹಾಕ್ತಾಯಿದ್ದೆ. ಎಷ್ಟು ಹುಣಸೆಹಣ್ಣು ಹಾಕಿದ್ದೀನೋ ಅಷ್ಟೇ ಬೆಲ್ಲ, ಎಷ್ಟು ಹಾಕಿದ್ದೀವಿ ನೋಡಿ ಅಷ್ಟೇ ಬೆಲ್ಲ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸಣ್ಣ ತುಂಡು ಶುಂಠಿ ಇದೆ ನೋಡಿ, ಜಜ್ಜಿ ಹಾಕ್ತಾಯಿದ್ದೀನಿ. ಇದನ್ನಿಷ್ಟೀಗ ನುಣ್ಣಗೆ ರುಬ್ಕೊಳ್ಳುವ. ಇದು ದೋಸೆಗೆ ಹಚ್ಚಲಿಕ್ಕೆ ಚಟ್ನಿ. ನೋಡಿ, ಕೆಂಪು ಚಟ್ನಿ ಬಿಳಿ ಚಟ್ನಿ ಎರಡೂ ರೆಡಿ ಆಯಿತು. ಈಗ ಬಾಜಿಗೆ ರೆಡಿ ಮಾಡ್ಕೊಳ್ಳೋ. ಬಾಜಿ ಮಾಡುವ. ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೆ. ಎಣ್ಣೆ ಕಾಯಲಿಕ್ಕೂ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿಕ್ಕೂ ಕರಿಬೇವು ಹಾಕ್ತಾಯಿದ್ದೀನಿ. ಸ್ವಲ್ಪ ಉದ್ದಿನಬೇಳೆ, ಒಂದೆರಡು ಹಸಿಮೆಣಸು, ಒಂಚೂರು ಶುಂಠಿ, ಆಮೇಲೆ ಒಂದು ಮೂರು ನೀರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋ. ಈರುಳ್ಳಿ ತುಂಬ ಬೇಯಬಾರ್ದು, ಸ್ವಲ್ಪ ಸಿಕ್ಕಬೇಕು. ಫುಲ್ ಬೆಂದರೂ ಒಳ್ಳೆಯದಾಗೋದಿಲ್ಲ ಬಾಜಿಗೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ರುಚಿ ಬೇಕಾದಷ್ಟು ಉಪ್ಪು. ಮಿಕ್ಸ್ ಮಾಡ್ಕೊಳ್ಳೋ. ಈಗ ಪುಡಿ ಮಾಡಿಟ್ಟಂಥ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಒಂದು ಮೂರು ಆಲೂಗಡ್ಡೆ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ಆಲೂಗಡ್ಡೆ ಬೇಯಿಸಿದ್ದನ್ನು ಹಾಕಿ ಒಂದೆರಡು ನಿಮಿಷ ಮುಚ್ಚಿಟ್ರೆ ಬಾಜಿ ರೆಡಿಯಾಗುತ್ತೆ. ಈಗ ದೋಸೆ ಹಾಕುವ. ಹಂಚು ಕಾಯಲಿಕ್ಕೆ ಇಟ್ಟಿದ್ದೀನಿ. ಹಂಚು ನೋಡಿ ಒಳ್ಳೆ ರೀತಿ ಕಾದಿರಬೇಕು. ನೀರು ಹಾಕಿ ಈ ಥರ ನೀರು ಹಾಕಿದ್ದು ಕೂಡ ಡ್ರೈ ಆಗಬೇಕು ಪೂರ್ತಿ. ಹಂಚಿಗೆ ಹಾಕಿದ್ದು ಡ್ರೈ ಆಗಿರಬೇಕು. ಸಲ ಕ್ಲೀನ್ ಮಾಡಿ ಒರೆಸ್ಕೊಳ್ಳಿ. ಈಗ ಮಿನಿ ದೋಸೆ ಆದ್ದರಿಂದ ಸಣ್ಣ ಸಣ್ಣ ದೋಸೆ ಹಾಕ್ತೀನಿ ನಾನು. ನೀವು ಮದುವೆ ಮನೆಗಳಲ್ಲಿ ತಿಂದಿರ್ತೀರಿ, ತುಂಬ ಸಣ್ಣ ಸೈಜಲ್ಲಿ ಇರುತ್ತೆ ದೋಸೆ ಅದು.
ಇದೇ ಥರ ಇರುತ್ತೆ ದೋಸೆ, ಸಣ್ಣ ಸಣ್ಣ ದೋಸೆನೇ ಇರೋದು ಮದುವೆ ಮನೆಯಲ್ಲಿ. ಈ ಥರ ಸಣ್ಣ ದೋಸೆ ಹಾಕಿದ್ದೀನಿ. ಮಧ್ಯದಲ್ಲಿ ನಾವು ರುಬ್ಬಿದ್ದು ಕೆಂಪು ಚಟ್ನಿ ಇದೆ ನೋಡಿ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಮೇಲಿಂದ ಸ್ವಲ್ಪ ಬೆಣ್ಣೆ ಹಾಕು. ಈಗ ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡು. ದೋಸೆಗೆ ಫುಲ್ ಕವರ್ ಆಗಲಿ ಇದು. ತುಂಬ ಸುಲಭ ಇದು ಮಿನಿ ಮಸಾಲೆ ದೋಸೆ ಇದೆ ನೋಡಿ, ಆರಾಮಲ್ಲಿ ಮನೇಲಿ ಮಾಡ್ಕೊಳ್ಬೋದು. ಹೆಚ್ಚಾಗಿ ಮದುವೆ ಮನೆಗಳಲ್ಲಿ ತಿಂದಿರ್ತೀರಿ. ಮೇಲಿಂದ ಒಂದು ಸ್ವಲ್ಪ ಬೆಣ್ಣೆ ಹಾಕ್ತೀನಿ. ಎಲ್ಲ ಕಡೆ ಕವರ್ ಮಾಡುವ ಬೆಣ್ಣೆ. ಒಂದು ಹಂಚಲ್ಲಿ ಎರಡು ದೋಸೆ ಹಾಕ್ಬೋದು ನೋಡಿ. ಮಧ್ಯದಲ್ಲಿ ಸ್ವಲ್ಪ ಬಾಜಿ ಇಡ್ತೀನಿ. ಈಗ ತಿರ್ಸಿ ಹಾಕು. ಒಳ್ಳೆ ಕಲರ್ಫುಲ್ಲಾಗಿ ಬರುತ್ತೆ ದೋಸೆ. ನೋಡಿ, ಮಿನಿ ಮಸಾಲೆ ದೋಸೆ ರೆಡಿ. ನೋಡಿ, ಸ್ವಲ್ಪ ಚಟ್ನಿ, ಸ್ವಲ್ಪ ಬಾಜಿ ಹೊರಗಿಂದನೂ ಬೇಕಾದರೂ ಹಾಕ್ಕೊಳ್ಬೋದು. ನಮಗೆ ಹೋ ಮದುವೆ ಮನೆಗಳಲ್ಲಿ ಈ ಥರ ಚಟ್ನಿ ಬಾಜಿ ಏನಿರೋದಿಲ್ಲ, ಬರೀ ದೋಸೆ ಮಾತ್ರ ಇರುತ್ತೆ. ಈ ಮಿನಿ ದೋಸೆ ಇದೆ ನೋಡಿ, ಇದು ಮಾತ್ರ ಇರುತ್ತೆ. ಪುಟ್ಟ ಪುಟ್ಟ ದೋಸೆ ಮಕ್ಕಳಿಗೂ ಇಷ್ಟ ಆಗುತ್ತೆ, ತಿನ್ನಲಿಕ್ಕೂ ತುಂಬ ಟೇಸ್ಟ್ ಇದು. ತುಂಬ ಕ್ರಿಸ್ಪಿಯಾಗಿರುತ್ತೆ ನೋಡಿ, ಸೌಂಡ್ ನೋಡಿ ಅದರದ್ದು, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ತಿನ್ನಲಿಕ್ಕಂತೂ ತುಂಬ ಟೇಸ್ಟ್ ಆಗುತ್ತೆ ಇದು.